ಎಲ್ಲಿ ಸರಿಯಾದ ಮಾರ್ಗದರ್ಶನ ಇರಲ್ವೋ ಅಲ್ಲಿ ದೇಶ ನಾಶವಾಗುತ್ತೆ. ಎಲ್ಲಿ ಉತ್ಕೃಷ್ಟ ಸಲಹೆಗಾರರು ಇರ್ತಾರೋ, ಬುದ್ಧಿವಂತ ಮಾರ್ಗದರ್ಶಕರು ಇರ್ತಾರೋ ಆ ದೇಶ ಹೆಚ್ಚು ಸುರಕ್ಷಿತವಾಗಿರುತ್ತೆ. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಅವರ ಹೆಸರು ಕೇಳಿದ್ರೆ ಪಾಕಿಸ್ತಾನ ಶೇಕ್ ಆಗುತ್ತೆ, Iran ಉಸಿರುಗಟ್ಟುತ್ತೆ, ಹಿಜ್ಬುಲ್ಲಾ ಹಮಾಸ್ ಕೈಕಾಲು ನಡಗತ್ತೆ. ಅವರಿಗೆ ಯಾವುದೇ ಫೀಲಿಂಗ್ ಇಲ್ಲ, ಭಾವನೆ ಇಲ್ಲ. ಅವರಿಗೆ ಮಾನವೀಯತೆಗಿಂತ ರಾಷ್ಟ್ರೀಯತೆ ಮುಖ್ಯ. ಸಾಮಾನ್ಯ ಜನರಿಗೂ ಅವರಿಗೂ ಹೋಲಿಕೆ ಮಾಡೋಕೆ ಆಗಲ್ಲ. ಅವ್ರಿಗೆ ಗೊತ್ತಿರೋದು ಒಂದೇ, ಅದು Israel ನ ಶತ್ರುಗಳ ವಿನಾಶ. ಈ ದಾರಿಗೆ ಯಾರೇ ಬಂದರೂ ರಕ್ತ ಹರಿಯತ್ತೆ, ಪ್ರಾಣ ಹೋಗುತ್ತೆ, ಸಲೀಸಾಗಿ ಗೊತ್ತೇ ಆಗ್ದಿದ್ದಂಗೆ. ಎಸ್, ನಾವು ಮಾತನಾಡ್ತಿರೋದು ಮೊಸಾದ್ ಬಗ್ಗೆ. Israel ನ ಗುಪ್ತಚರ ಸಂಸ್ಥೆ, ಜಗತ್ತಿನ ಡೆಡ್ಲಿಯೆಸ್ಟ್ ಸ್ಪೈ ಏಜೆನ್ಸಿ ಮೊಸಾದ್ ಬಗ್ಗೆ. ಇವತ್ತು Israel ಈ ಪರಿ ಬೆಳೆದಿದೆ ಅಂದರೆ, ಆರು ದಿನಕ್ಕೊಂದು ಮೂರು ದಿನಕ್ಕೊಂದು ಯುದ್ಧ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದರ ಸರ್ವ ಶಕ್ತಿಯಾಗಿ ಒಳಗಡೆ ಬೆಸೆದು ನಿಂತಿರೋದು ಮೊಸಾದ್. ಚಕ್ರವ್ಯೂಹದಂಥ ರಣರಂಗವನ್ನು ಭೇದಿಸಿ ಎಲ್ಲರ ಮುಂದೆ Israel ಎದ್ದು ನಿಲ್ಲುವಂತೆ ಮಾಡೋದು ಮೊಸಾದ್. ಹಾಗಿದ್ರೆ ನಿಜಕ್ಕೂ ಈ ಸಂಸ್ಥೆಗೆ ಇಷ್ಟೊಂದು ಪವರ್ ಎಲ್ಲಿಂದ ಬಂತು? ಇವರ ತಂತ್ರಗಾರಿಕೆ ಹೇಗಿರುತ್ತೆ? ರಿಕ್ರೂಟ್ಮೆಂಟ್ ಹೇಗಾಗುತ್ತೆ? ಹೇಗೆ ಇದರಲ್ಲಿ ಸ್ಪೈ ಆಗ್ಬೋದು? ಇವರ ವರ್ಕಿಂಗ್ ಮೆಥಡ್ ಏನು? ಬನ್ನಿ ಎಲ್ಲವನ್ನ ನೋಡ್ತಾ ಹೋಗೋಣ. ಮೊಸಾದ್ ನಂಬರ್ ಒನ್ ಯಾಕೆ? C I ಎನೂ ಮೀರಿಸಿದ ಡೆಡ್ಲಿ ಏಜೆನ್ಸಿ ಯಾಕೆ? ಬನ್ನಿ ನೋಡ್ತಾ ಹೋಗೋಣ. ಮೊಸಾದ್ ಅನ್ನೋ ಮಾಯಾಜಿಂಕೆ. ಶತ್ರುಗಳು ನಿನ್ನ ಕೊಲ್ಲೋಕ್ಕೂ ಮುಂಚೆ ನೀನು ಶತ್ರುಗಳನ್ನ ಮುಗಿಸಿ ಬಿಡು, ಆಗಲೇ ನಿನ್ನ ಅಸ್ತಿತ್ವ ಉಳಿಯೋದು. ಇದು Israel ನೀತಿ. ಇದನ್ನು ಜಗತ್ತಿನಾದ್ಯಂತ ಜಾರಿಗೆ ತರುವುದು ಮೊಸಾದ್. ಅದು ಗುಪ್ತಚರ ಸಂಸ್ಥೆನೂ ಹೌದು, ಆಪರೇಷನ್ ಕಮಾಂಡ್ ಕೂಡ ಹೌದು. ಅಂದಹಾಗೆ ಮೊಸಾದ್ ಹೀಬ್ರೂ ಭಾಷೆಯ ಪದ. ಇದರ ಪೂರ್ಣ ಹೆಸರು ಹಾ ಮೊಸಾದ್ ಲೇ ಮೊದಿನ್ ಉ ಲೇ ತಾಫ್ಕಿಡಿಮ್ ಮೆಯುಹಡಿಮ್ ಅಂತ ಬರುತ್ತೆ. ಇಂಗ್ಲಿಷ್ನಲ್ಲಿ Institute for Intelligence and Special Operations ಅಂತ. ಘಾತಕ ಹೊಡೆತ ಕೊಡೋ ವಿಚಾರದಲ್ಲಿ ನಂಬರ್ ಒನ್ ಅಂತ ಕನ್ಸಿಡರ್ ಮಾಡಿದ್ರು ಕೂಡ ಸೈಜ್ ವಿಚಾರದಲ್ಲಿ ಅಮೆರಿಕ ಬಿಟ್ಟರೆ ಎರಡನೇ ಅತಿ ದೊಡ್ಡ ಸಂಸ್ಥೆ ಇದು ಇಡೀ ಜಗತ್ತಲ್ಲಿ. ಏಳು ಸಾವಿರ ಸ್ಟಾಫ್ ಇದ್ದಾರೆ, ಮೂರು ಬಿಲಿಯನ್ ಡಾಲರ್ ಬಜೆಟ್ ಇದೆ. ಆದರೆ ಹಿಮಾಚಲ ಪ್ರದೇಶದ ಒಟ್ಟು ಬಜೆಟ್ನ ಹಾಫ್ ಇದೊಂದು Intelligence Agency ಖರ್ಚು ಮಾಡುತ್ತೆ. ಸ್ನೇಹಿತರೆ, ಮೊಸಾದ್ ರಿಯಲ್ ಪವರ್ ಅರ್ಥ ಆಗಬೇಕು ಅಂದರೆ ಅದರ ಸ್ಟ್ರಕ್ಚರ್ ತಿಳ್ಕೋಬೇಕು. ಫ್ರೆಂಡ್ಸ್, ಮೊಸಾದ್ ಸಾಕಷ್ಟು ವಿಂಗ್ಗಳನ್ನು ಹೊಂದಿದೆ. ಮುಖ್ಯವಾಗಿರೋದು the Political Action and Liaison Department.
ರಾಜಕೀಯವಾಗಿ ಮೊಸಾದ್ಗೆ ಏನೆಲ್ಲ ಹೆಲ್ಪ್ ಬೇಕೋ ಅದನ್ನು ಇದು ಪೊಲಿಟಿಕಲ್ ಸರ್ಕಲ್ಸ್ನಿಂದ ಒದಗಿಸಿಕೊಡುತ್ತೆ, ಸರ್ಕಾರದಿಂದ ಒದಗಿಸಿಕೊಡುತ್ತೆ. ಅದು Israel ನ ಫ್ರೆಂಡ್ಲಿ ಕಂಟ್ರಿ ಆಗಿರಲಿ ಅಥವಾ ನಾನ್ ಫ್ರೆಂಡ್ಲಿ ಕಂಟ್ರಿ ಆಗಿರಲಿ, ಆ ದೇಶದ ರಾಜಕೀಯವನ್ನು ಅಧ್ಯಯನ ಮಾಡಿ ಅವ್ರ ಜೊತೆ ಹೇಗೆ ವ್ಯವಹಾರ ಮಾಡಬೇಕು ಅಂತ ಈ ವಿಂಗ್ ಹೇಳುತ್ತೆ. ಉದಾಹರಣೆಗೆ ಭಾರತ ಅಮೆರಿಕದಂತಹ ಫ್ರೆಂಡ್ಲಿ ಕಂಟ್ರಿ ಆಗಿದ್ರೆ ಆ ದೇಶದ ಗುಪ್ತಚರ ಸಂಸ್ಥೆಗಳೊಂದಿಗೆ ಸೇರಿ ಕೆಲಸ ಮಾಡುತ್ತೆ. ಅಲ್ಲಿನ ಸರ್ಕಾರಗಳಿಂದ ಸಹಾಯ ಪಡೆದು ಜಂಟಿ ಕಾರ್ಯಾಚರಣೆ ಮಾಡ್ತಾರೆ. ಏನೋ ಫಾರ್ಮಲ್ ರಿಲೇಷನ್ ಇಲ್ಲದೆ ಇರೋ, ಉದಾಹರಣೆಗೆ ಸೌದಿ, ಬಾಂಗ್ಲಾ, ಇಂಡೋನೇಷ್ಯಾದಂತಹ ರಾಷ್ಟ್ರಗಳಲ್ಲಿ ಸಂಪರ್ಕ ಹೇಗೆ ಸಾಧಿಸಬೇಕು, ನೆಲೆಯನ್ನು ಹೇಗೆ ಹರಡಬೇಕು, ಅದಕ್ಕಿರೋ ಮಾರ್ಗ ಏನು, ಎಲ್ಲವನ್ನ ಈ ಟೀಮ್ ನೋಡ್ಕೊಳ್ಳುತ್ತೆ. ಏನು Iran, Syria, Turkey, Iraq ನಂತಹ ಶತ್ರು ದೇಶದಲ್ಲಿ ಹೇಗೆ ವ್ಯವಹರಿಸಬೇಕು ಅದನ್ನು ಈ ಟೀಮ್ ಮ್ಯಾನೇಜ್ ಮಾಡುತ್ತೆ. ಅವರಿಗೆ ಪಾಸ್ಪೋರ್ಟ್ ಕೊಡಿಸೋದ್ರಿಂದ ಹಿಡಿದು ಅವ್ರನ್ನ ಗೂಢಚಾರರನ್ನಾಗಿ ಆ ದೇಶಗಳಲ್ಲಿ ನುಸುಳಿಸೋ ತನಕ, ಕೊನೆಗೆ ಆಯುಧಗಳನ್ನು ತಲುಪಿಸೋ ತನಕ ಯಾವುದೇ ಸಮಸ್ಯೆ ಇಲ್ಲದಂತೆ ವ್ಯವಸ್ಥೆ ಮಾಡುತ್ತೆ. ಇದು ಬಿಟ್ಟರೆ ಲೋಹಮಹ ಸೈಕಾಲಜಿಸ್ಟ್ ಡಿಪಾರ್ಟ್ಮೆಂಟ್ ಅಂತ ಇದೆ. ಇದು ಪ್ರೊಪಗ್ಯಾಂಡ ಸೇರಿ ಪ್ರಭಾವ ವೃದ್ಧಿಯ ಕೆಲಸ ಮಾಡುತ್ತೆ. ಅಂದರೆ Israel ಪರವಾದ ವಿಚಾರಗಳನ್ನು ವಿಜೃಂಭಿಸೋ ಕೆಲಸ ಮಾಡುತ್ತೆ. ವಿರುದ್ಧವಾದರೆ ಅದನ್ನು ಕೌಂಟರ್ ಮಾಡೋ ಕೆಲಸ ಮಾಡುತ್ತೆ. ಅದಕ್ಕೆ ಆಯಾ ದೇಶದ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾ ಎಲ್ಲವನ್ನು ಬಳಸ್ಕೊಳ್ಳುತ್ತೆ. ಶತ್ರುಗಳ ವಿರುದ್ಧ ಕ್ಯಾಂಪೇನ್ ಶುರು ಮಾಡೋದು, ವಿರೋಧಿಗಳ ಪವರನ್ನು ಕುಗ್ಸೋದು, ಅದು ರಿಯಲ್ ಪವರ್ ಮತ್ತು ಮಾನಸಿಕ ಶಕ್ತಿ ಎರಡನ್ನು ಕುಗ್ಸೋದು. ಪಬ್ಲಿಕ್ ಡಿಪ್ಲೊಮಸಿ ಅಂದರೆ ಒಂದು ದೇಶದಲ್ಲಿ Israel ಪರವಾಗಿ ಅಲೆ ಏಳುವಂತೆ ಮಾಡಿ ಇಮೇಜ್ ಹೆಚ್ಚಾಗುವಂತೆ ಮಾಡೋದು ಈ ವಿಂಗ್ನ ಕೆಲಸ. ಎನ್ ಜಿ ಒಗಳ ಮೂಲಕ, ಸಿವಿಲ್ ಸೊಸೈಟಿಗಳ ಮೂಲಕ ಮೊಸಾದ್ ಈ ಕೆಲಸ ಮಾಡುತ್ತೆ. ಇನ್ನು ಇದೇ L A P team psychological warfare Israel ಪರವಾಗಿ ವಂಚನೆ ಮೋಸಗಳನ್ನು ಕೂಡ ಮಾಡುತ್ತೆ. ರಿಸರ್ಚ್ ಡಿಪಾರ್ಟ್ಮೆಂಟ್ ಇದೆ. ಇದು ಜಗತ್ತಿನಾದ್ಯಂತ ಇರೋ ತಮ್ಮ ಏಜೆಂಟರುಗಳೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿರುತ್ತೆ. ಇಂಟೆಲಿಜೆನ್ಸ್ ಮಾಹಿತಿ ಕೊಡೋದು, ಶತ್ರುಗಳು ಏನು ಮಾಡ್ತಾರೆ, ಅವರ ತಯಾರಿಗಳೇನು, ಅವರ ಚಲನವಲನ ಇತ್ಯಾದಿಗಳನ್ನು ಇದು ನೋಡ್ಕೊಳ್ಳುತ್ತೆ. ಈಗ ಯಾರೋ ಹಿಜ್ಬುಲ್ಲಾ ಕಮಾಂಡರ್ ಇದ್ದಾನೆ ಅಂತ ಅನ್ಕೊಳ್ಳಿ, ಆತ ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ, ಯಾವಾಗ ಎಲ್ಲಿಗೆ ಹೋಗ್ತಾನೆ, ಎಲ್ಲಿ ಕೂರ್ತಾನೆ, ಎಲ್ಲಿ ನಿಲ್ತಾನೆ, ಅವನನ್ನು ಈಗಲೇ ಹೊಡೆದ್ರೆ ಬೆಟರ, ನಾಳೆ ಹೊಡೆದ್ರೆ ಬೆಟರ, ರೈಟ್ ಟೈಮ್ ಯಾವುದು, ನಮ್ಮ ತಯಾರಿ ಏನಿದೆ, ನಾವು ಯಾವಾಗ ಹೊಡಿಬೋದು, ಇದೆಲ್ಲವನ್ನು ಈ ವಿಂಗ್ ಮಾನಿಟರ್ ಮಾಡುತ್ತೆ. ಡೈಲಿ ರಿಪೋರ್ಟ್ ಮಾಡುತ್ತೆ, ವೀಕ್ಲಿ ಸಮ್ಮರಿ, ಮಂತ್ಲಿ ರಿಪೋರ್ಟ್, ಹೀಗೆ ಪ್ರತಿಯೊಂದಕ್ಕೂ ಕೂಡ ಪ್ರೊಸೀಜರ್ ಇದೆ. ಎಕ್ಸಿಕ್ಯೂಷನ್ ಮಾಡಬೇಕು ಅಂತ ಬಂದಾಗ ಅದನ್ನು ಸ್ಪೆಷಲ್ ಆಪರೇಷನ್ ಗ್ರೂಪ್ಗೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ. Special Operation Group ಇದನ್ನು ಮಿನಿ ಕಮಾಂಡ್ ಅಂತ ಹೇಳ್ಬೋದು. ದೊಡ್ಡ ತಲೆಗಳನ್ನು ಉರುಳಿಸೋದು ಇವ್ರ ಕೆಲಸ. ಇದಕ್ಕೆ ತಾವಾದರೂ ಸರಿ, ತಮ್ಮ ಏಜೆಂಟ್ ಆದರೂ ಸರಿ, ಒಟ್ಟಿನಲ್ಲಿ ಈ ಮುಗಿಸೋ ಕೆಲಸಗಳನ್ನು ಈ ಸ್ಪೆಷಲ್ ಗ್ರೂಪ್ ನೋಡ್ಕೊಳ್ಳುತ್ತೆ. ತಮ್ಮ ಕೈಲಿ ಆಗದೇ ಇದ್ದಿದ್ದನ್ನು, ಅಂದರೆ ಈಗೆಲ್ಲ ದೊಡ್ಡ ಆಪರೇಷನ್ ಮಾಡಬೇಕಾಗಿರುತ್ತೆ, ಸ್ಪೈಗಳು ಒಬ್ಬರೋ ಇಬ್ಬರು ಹೋಗಿ ಮಾಡೋಕ್ಕಾಗಲ್ಲ, ಏರ್ ಸ್ಟ್ರೈಕೆ ಮಾಡಬೇಕಾಗಿರುತ್ತೆ. ಆಗ ಈ ವಿಂಗ್ ಸೇನೆ ಹೆಲ್ಪ್ ತಗೊಂಡು ಸೇನೆ ಬಳಿ ಅದನ್ನು ಮಾಡಿಸ್ತಾರೆ ಏರ್ ಸ್ಟ್ರೈಕ್. ಟೆಕ್ನಾಲಜಿ ಡಿಪಾರ್ಟ್ಮೆಂಟ್ ಒಂದಿದೆ. ಮೊಸಾದ್ ಕಾರ್ಯಾಚರಣೆಗೆ ಬೇಕಾದ ಟೆಕ್ನಾಲಜಿಯನ್ನು ಡೆವಲಪ್ ಮಾಡ್ತಾರೆ. ಈಗ ನೋಡಿ, Iran ನಲ್ಲಿ ಹನಿಯೇ ಹೊಡೆದು ಹಾಕಬೇಕಾಗಿತ್ತು. ಅದಕ್ಕೆ ವಿಶೇಷ ಕ್ಷಿಪಣಿ ಅಗತ್ಯ. ಫಕ್ರಿಜಾದೆ ಹೊಡೆದು ಹಾಕೋಕೆ ರೋಬೋಟಿಕ್ ಕಾರ್ ಮತ್ತು ಬಂದೂಕು ಬೇಕಿತ್ತು.
ಇತ್ತೀಚೆಗೆ ಹಿಜ್ಬುಲ್ಲಾ ಸೊಂಟಗಳಲ್ಲಿ ಪೇಜರ್ ಒಳಗಡೆ ಸಣ್ಣ ಸ್ಫೋಟಕ ಇಟ್ಟು ಇಪ್ಪತ್ತು ಗ್ರಾಮ್ನ ಸ್ಫೋಟಕ ಇಟ್ಟು ಅವರ ನಡುಭಾಗವನ್ನು ಉಡಾಯಿಸಿದರು Israel ನವರು. ಸೊ ಈ ರೀತಿ ಎಲ್ಲ ಟೆಕ್ನಿಕಲ್ ಹೆಲ್ಪನ್ನು ಈ ಟೀಮ್ ನೀಡುತ್ತೆ. ಮಾಹಿತಿ ಪಡೆಯೋದು ಹೇಗೆ? ಬೇರೆ ಗುಪ್ತಚರ ಸಂಸ್ಥೆಗಳಿಗೆ ಹೋಲಿಸಿದ್ರೆ ಮೊಸಾದ್ ಹ್ಯೂಮನ್ ಇಂಟೆಲಿಜೆನ್ಸ್ ಮೇಲೆ ಹೆಚ್ಚು ಡಿಪೆಂಡ್ ಆಗಿದೆ. ಅವು ನಿಖರವಾಗಿರ್ತವೆ, ಪಕ್ಕ ಕನ್ಫರ್ಮ್ ಆಗಿರ್ತವೆ ಹ್ಯೂಮನ್ ಇಂಟೆಲಿಜೆನ್ಸ್ ಅನ್ನೋದು ಅವ್ರ ಲೆಕ್ಕಾಚಾರ. ಶತ್ರುವಿನ ಕೋಟೆ ಒಳ ಹೋಗ್ಬೋದು ಅನ್ನೋ ಕಾರಣಕ್ಕೆ, ಉದಾಹರಣೆಗೆ ಎಲಿಕೋಹೆನ್ ಅವರು Syria ರಕ್ಷಣಾ ಸಚಿವರಾಗೋ ತನಕ ಬೆಳೆದಿದ್ರು. ಸಿಕ್ಸ್ ಡೇ ವಾರ್ನಲ್ಲಿ ಆತ ಕೊಟ್ಟ ಮಾಹಿತಿ Israel ಗೆ ಹೆಲ್ಪ್ ಮಾಡಿತ್ತು. ಇದ್ರ ಬಗ್ಗೆ ನಾವು ವಿಶೇಷ ವರದಿಯನ್ನು ಮಾಡಿದ್ದೀವಿ, ನೀವು ಅದನ್ನು ಚೆಕ್ ಮಾಡ್ಬೋದು. ಈ ವಿಡಿಯೋ ಎಂಡ್ನಲ್ಲಿ ಸ್ಕ್ರೀನ್ ಮೇಲೆ ಅದನ್ನು ತರ್ತೀವಿ, ಟ್ಯಾಪ್ ಮಾಡೋ ಮೂಲಕ ನೀವು ಎಲಿಕೋಹೆನ್ ಬಗ್ಗೆ ಮಾಹಿತಿಯನ್ನು ಪಡಿಬೋದು. Israel ಗೆ ಈ ರೀತಿ ಎಲಿಕೋಹೆನ್ ಅಂತಹ ಸ್ಪೈಗಳು ತುಂಬ ದೊಡ್ಡ ಅಸೆಟ್. ಅದು ಯಾವುದೋ ಮಷಿನ್ನೋ ಕಂಪ್ಯೂಟರೋ ಆ ಥರದ್ದು ಹೆಲ್ಪ್ ತಗೊಳ್ತಾರೆ. ಆದರೆ ಒಬ್ಬ ಮನುಷ್ಯನೇ ಕರೆಕ್ಟಾಗಿ ಜಡ್ಜ್ ಮಾಡಿ ಮಾಹಿತಿ ಕಳಿಸ್ತಾ ಇದ್ದಾನೆ ಅಂದರೆ ಅದು ಮೋಸ್ಟ್ ರಿಲಯಬಲ್ ಅಂತ Israel ಭಾವಿಸುತ್ತೆ. ಇನ್ನು Signal Intelligence ಬಳಸ್ತಾರೆ. ಎಲೆಕ್ಟ್ರಿಕ್ ಉಪಕರಣಗಳು ಅಥವಾ ಅತ್ಯಾಧುನಿಕ ಉಪಕರಣಗಳನ್ನು ಬಳಸಿ ಮಾಹಿತಿ ಪಡಿತಾರೆ. ರೇಡಿಯೋ ತರಂಗ ಇರ್ಬೋದು, ರೆಡಾರ್ ಇತ್ಯಾದಿ ಎಲೆಕ್ಟ್ರಾನಿಕ್ ವಸ್ತುಗಳನ್ನಿರ್ಬೋದು, ಅವುಗಳನ್ನು ಬಳಸಿ ಶತ್ರು ಪ್ಲಾನ್ ಏನು, ಸ್ಟ್ರಾಟಜಿಗಳೇನು, ದಾಳಿಯಾದರೆ ಅದರ ಪ್ರಮಾಣ ಹೇಗಿರುತ್ತೆ, ಅದರ ಇಂಪ್ಯಾಕ್ಟ್ ಏನಾಗುತ್ತೆ ಎಲ್ಲವನ್ನ ಕಲೆ ಹಾಕ್ತಾರೆ. ಹಾಗೆ ಸೈಬರ್ ಅಟ್ಯಾಕ್ ಟೀಮ್ ಶತ್ರು ಪ್ಲಾನ್ ಉಲ್ಟಾ ಮಾಡೋಕೆ ಯಾವಾಗಲೂ ಕೂಡ ಪ್ರಯತ್ನ ಪಡ್ತಾ ಇರ್ತಾರೆ, ದಿಕ್ಕು ತಪ್ಪಿಸ್ತಾ ಇರ್ತಾರೆ, ಸೂಕ್ಷ್ಮ ಮಾಹಿತಿಗಳನ್ನು ಕದೀತಾರೆ, ಅಗತ್ಯ ಬಿದ್ದರೆ ಇಂಪ್ಲಾಂಟ್ ಕೂಡ ಮಾಡಿ ದಾರಿ ತಪ್ಪಿಸ್ತಾರೆ. ರಿಕ್ರೂಟ್ಮೆಂಟ್ ಹೇಗೆ? ಮೊಸಾದ್ ಹತ್ರ ಝೊಮೆಟ್ ಅನ್ನೋ ಡಿವಿಷನ್ ಇದೆ, ರಿಕ್ರೂಟ್ಮೆಂಟ್ ನೋಡ್ಕೊಳ್ಳುತ್ತೆ. ಯಾವ ವ್ಯಕ್ತಿಯನ್ನು ಏಜೆಂಟ್ ಮಾಡಬೇಕು, ಆಪರೇಷನ್ ಮಾಡೋ ದೇಶದಲ್ಲಿ ಆತ ಅಥವಾ ಆಕೆ ಸರ್ವೈವ್ ಆಗ್ತಾರ, ಏಕಾಂಗಿ ಜೀವನ ಮಾಡಬಲ್ಲರ, ಕಾಲಕ್ಕೆ ತಕ್ಕಂತೆ ವೇಷ ಹಾಕ್ತಾರ, ಡಬಲ್ ಏಜೆಂಟ, ನಿಜಕ್ಕೂ Israel ಮೇಲೆ ಡೀಪ್ ಆಗಿರೋ ಅಭಿಮಾನ ಇದೆಯಾ, ಸುಳ್ಳನ್ನು ಗೊತ್ತೇ ಆಗದಂತೆ ಹೇಳೋಕೆ ಬರುತ್ತಾ, ಉಸಿರಾಟ ಕರೆಕ್ಟಾಗಿ ಮಾಡ್ತಾ ಇದ್ದಾರಾ, ಅಥವಾ ಸಿಕ್ಕಾಕೊಳ್ಳೋ ಟೈಮ್ನಲ್ಲಿ ಉದ್ವೇಗಕ್ಕೊಳಗಾಗೋ ಚಾನ್ಸಸ್ ಇದೆಯಾ, ಶತ್ರುಗಳು ಎದುರಾದರೆ ಆಟಿಟ್ಯೂಡ್ ಹೇಗಿರುತ್ತೆ, ಹೇಗೆ ಹ್ಯಾಂಡಲ್ ಮಾಡ್ತಾರೆ, ಈ ಎಲ್ಲ ವಿಚಾರಗಳನ್ನು ಚೆಕ್ ಮಾಡಲಾಗತ್ತೆ. ಈ ಕೆಲಸಗಳಿಗೆ ಹೆಚ್ಚಾಗಿ ಯಹೂದಿಗಳನ್ನೇ ನೇಮಕ ಮಾಡಿಕೊಳ್ಳಾಗತ್ತೆ. ಹಾಗಂತ ಈಗ ಅವರು ಯಹೂದಿ ಐಡೆಂಟಿಟಿಯನ್ನು ಹೊಂದಿರಬೇಕು ಅಂತಲ್ಲ, ಯಾವುದೋ ರೂಪದಲ್ಲಿ ಆ ನಿರ್ದಿಷ್ಟ ದೇಶದಲ್ಲಿ ಬೇರೆ ಮತಾಚರಣೆಯನ್ನು ಮಾಡ್ತಿರ್ಬೋದು, ಆದರೆ ಒಳಗೆ ಆತನ ಕೆಲಸಗಳು Israel ಪರವಾಗಿರುವಂತೆ ನೋಡ್ಕೊಳ್ತಾರೆ. ಏನೋ ಸಯಾನಿಮ್ ಅಂತ ಹೆಲ್ಪರ್ಸ್ಗಳಿರ್ತಾರೆ. ಗುಪ್ತಚರರಿಗೆ ವಸತಿಯಿಂದ ಹಿಡಿದು ಆ ದೇಶದ ಆಡಳಿತದಲ್ಲಿ ಅವರ ಪರವಾಗಿ ಲಾಬಿ ಮಾಡೋ ತನಕ ಎಲ್ಲವನ್ನ ಇವ್ರು ನೋಡ್ಕೊಳ್ತಾರೆ. ಮಾಹಿತಿ ಪ್ರಕಾರ ಅಮೆರಿಕದಲ್ಲಿ ಹದಿನಾರು ಸಾವಿರ, ಯು ಕೆಲಿ ನಾಲ್ಕು ಸಾವಿರ ಇಂತಹ ಹೆಲ್ಪರ್ಸ್ ಇದ್ದಾರೆ. ಇದೆಲ್ಲಕ್ಕಿಂತ ಮಿಗಿಲಾಗಿ ಮೊಸಾದ್ನಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅತ್ಯಂತ ಕಠಿಣವಾದ ತರಬೇತಿನೂ ಇರುತ್ತೆ. ಹತ್ತು ನಿಮಿಷ ಕೊಟ್ಟು ಅಪರಿಚಿತರ ಮನೆಯಲ್ಲಿ ಸಂಪರ್ಕ ಮಾಡಬೇಕು ಅಂತ ಹೇಳ್ತಾರಂತೆ, ಹೋಗಿ ಅವ್ರನ್ನ ಫ್ರೆಂಡ್ ಮಾಡ್ಕೊಂಡ್ಬಿಡ್ಬೇಕು ಅಂತ. ಇದು ಚಾಕಚಕ್ಯತೆ ಹೇಗಿರುತ್ತೆ, ಒತ್ತಡದಲ್ಲಿ ಹೇಗೆ ಕೆಲಸ ಮಾಡ್ತಾರೆ ಅನ್ನೋದನ್ನ ಟೆಸ್ಟ್ ಮಾಡೋಕೆ ಒಬ್ಬ ವ್ಯಕ್ತಿಯನ್ನು ತೋರಿಸಿ ಹದಿನೈದು ನಿಮಿಷದಲ್ಲಿ ಆತನ ಹಿನ್ನೆಲೆಯನ್ನು ತಿಳ್ಕೊಂಡು ಹೇಳಬೇಕು ಅಂತ ಹೇಳ್ತಾರಂತೆ. ಕೆಲವೊಂದ್ಸಲ ಹಾಗೆ ತೋರಿಸಿದ ವ್ಯಕ್ತಿ ಮೊಸಾದ್ನ ಏಜೆಂಟೂ ಆಗಿರ್ಬೋದು. ಆತನ ಮುಂದೆ ಹೊಸ ಅಭ್ಯರ್ಥಿ ಹೇಗೆ ನಡ್ಕೋತಾನೆ ಅಂತೆಲ್ಲ ಟೆಸ್ಟ್ ಮಾಡ್ತಾರೆ. ಬಳಿಕ ಸಣ್ಣ ಸಣ್ಣ ಆಪರೇಷನ್ಗಳಿಗೆ ಆರಂಭದಲ್ಲಿ ನಿಯೋಜನೆ ಮಾಡಲಾಗುತ್ತೆ. ಅಲ್ಲಿ ಸಾಮರ್ಥ್ಯ ತೋರಿಸಿದವರನ್ನ ಹುಡುಕಿ ಅವರ ಸ್ಪೆಷಾಲಿಟಿ ನೋಡಿ ದೊಡ್ಡ ದೊಡ್ಡ ತಲೆ ತೆಗೆಯೋಕೆ ಆಮೇಲೆ ನಿಯೋಜನೆ ಮಾಡ್ತಾರೆ.
ಲಭ್ಯ ಮಾಹಿತಿ ಪ್ರಕಾರ ಯಾವುದೇ ಇಂಪಾರ್ಟೆಂಟ್ ಶತ್ರುವನ್ನು ಮುಗಿಸಬೇಕು ಅಂದರೆ ಮೊಸಾದ್ ಕನಿಷ್ಠ ಎರಡು ವರ್ಷ ತರಬೇತಿ ಪಡೆದ ಸ್ಪೈಯನ್ನೇ ಕಳಿಸುತ್ತೆ. ಮೊದಲಿಗೆ ಹಿಟ್ ಲಿಸ್ಟ್ ರೆಡಿ ಮಾಡ್ಕೊಳ್ಳುತ್ತೆ, ಅವನ ಹಿಂದೆ ಏಜೆಂಟ್ ಬಿಡುತ್ತೆ. ಟೈಮ್ ಬಂದಾಗ ಅಥವಾ ತನಗೆ ಬೇಕು ಅನಿಸಿದಾಗ ಆತನನ್ನು ಯಮಲೋಕಕ್ಕೆ ಕಳಿಸುತ್ತೆ. ಬರೀ ಇಷ್ಟು ಮಾತ್ರ ಅಲ್ಲ, ಮೊಸಾದ್ನ ಆಪರೇಷನ್ನೇ ವಿಚಿತ್ರವಾಗಿರುತ್ತೆ. ಅದರ ಬಗ್ಗೆ ನಾವು ಸರಣಿ ಸರಣಿಯಾಗಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅವರು ಆಯುಧಗಳನ್ನು ಬಳಸಿ ಹತ್ಯೆ ಮಾಡ್ತಾರೆ, ವಿಷಪ್ರಾಶನ ಮಾಡ್ತಾರೆ, ವಿಷಕನ್ಯೆಯರನ್ನು ಬಿಟ್ಟು ಸೂಕ್ಷ್ಮ ಮಾಹಿತಿಯನ್ನು ಪಡಿತಾರೆ. ಕೆಲಸ ಮುಗೀತು ಅಂದರೆ ಆಕೆಯಿಂದಲೇ ಆತನ ಹತ್ಯೆ ಕೂಡ ಆಗಿರುತ್ತೆ. ಅಪಹರಣ ಮಾಡೋದು, ನಶಾ ಪದಾರ್ಥಗಳನ್ನು ಕೊಟ್ಟು ಮಾಹಿತಿಯನ್ನು ಕಕ್ಕಿಸುವುದು, ಬ್ಲ್ಯಾಕ್ ಮೇಲ್, ಲವ್, ಮದುವೆ, ಹೀಗೆ ಸಾಮದಾನ ದಂಡ ಭೇದ ಎಲ್ಲವನ್ನ ಬಳಸಿ ಅಲ್ಟಿಮೇಟ್ಲಿ Israel ನ ನ್ಯಾಷನಲ್ ಇಂಟ್ರೆಸ್ಟನ್ನು ಕಾಪಾಡ್ತಾರೆ. ಈ ಕಂಪ್ಲೀಟ್ ಕಾರ್ಯಾಚರಣೆಯಲ್ಲಿ ಮೊಸಾದ್ ನಾನಾ ವೇಷಧಾರಿ ಆಗತ್ತೆ. ಮೊಸಾದ್ ಏಜೆಂಟ್ ದಾರಿಯಲ್ಲಿರೋ ಭಿಕ್ಷುಕನೂ ಆಗಿರ್ಬೋದು, ಗಾರೆ ಕೆಲಸ ಮಾಡೋ ವ್ಯಕ್ತಿನೂ ಆಗಿರ್ಬೋದು, ಅಥವಾ ನೀವು ಕೆಲಸ ಮಾಡೋ ಕಂಪನಿಯ ಬಾಸ್ ಕೂಡ ಆಗಿರ್ಬೋದು, ಅಥವಾ ನಿಮ್ಮ ದೇಶದ ಸರ್ಕಾರದಲ್ಲಿ ಮಿನಿಸ್ಟರ್ ಕೂಡ ಆಗಿರ್ಬೋದು, ಅಥವಾ ಪೊಲೀಸ್ ಚೀಫ್ ಆದರೂ ಆಗಿರ್ಬೋದು, ಅಥವಾ ಏನಾದರೂ ಆಗಿರ್ಬೋದು. ಯಾವ ವೇಷವಾದರೂ ಸರಿ, ಶತ್ರುವಿನ ಕೋಟೆಯ ಒಳಗೆ ನುಗ್ಗಿ ಆತನನ್ನು ಮುಗಿಸಿ ಆತನ ಪ್ಲಾನನ್ನು ವಿಫಲಗೊಳಿಸಿ Israel ನ್ನು ಕಾಪಾಡಬೇಕು, ಅಷ್ಟೇ ಅವರ ಅಂತಿಮ ಗುರಿ. ವಿಶೇಷ ಅಂದರೆ ಇಷ್ಟೆಲ್ಲ ತಯಾರಿ ಮಾಡಿ ಕೊನೆಗೆ ಒಂದೇ ಒಂದು ಕುರುಹನ್ನು ಬಿಟ್ಟು ಹೋಗಲ್ಲ, ಆ ರೀತಿ ಪ್ರಯತ್ನ ಪಡ್ತಾರೆ ಹೆಚ್ಚಿನ ಟೈಮ್ನಲ್ಲಿ. ಕೈಗೆ ರಕ್ತದ ಕಲೆಯನ್ನು ಅಂಟಿಸಿಕೊಳ್ಳದೆ ಅವರು ಶತ್ರುವಿಗೆ ಮುಹೂರ್ತ ಫಿಕ್ಸ್ ಮಾಡಿ ಅವರ ಮನೆಗೆ ಹೋಗಿ ಮರಣ ಮೃದಂಗವನ್ನು ಬಾರಿಸಿ ಆ ತುತ್ತೂರಿಯ ಸದ್ದಿನೊಂದಿಗೆ ಅವರನ್ನು ಕಳಿಸ್ಕೊಟ್ಟು ಮತ್ತು ಸದ್ದೇ ಇಲ್ಲದೆ ವಾಪಸ್ ಬಂದಿರ್ತಾರೆ. Iran ನ ಅಣುವಿಜ್ಞಾನಿ ಫಖ್ರಿಜಾದೆ ಹತ್ಯೆ ನೋಡಿ. ಫಖ್ರಿಜಾದೆ ಬರೋ ದಾರಿಯಲ್ಲಿ ಒಂದು car, A I powered car, ಅದರ ಮೇಲೆ ಎ ಐ ಪವರ್ಡ್ ಬಂದೂಕು, ಮನುಷ್ಯರೇ ಇಲ್ಲ, ದೂರದಿಂದ ಆಪರೇಟ್ ಮಾಡೋದು. ಇದನ್ನು ಮುಂಚೆ ಅಲ್ಲಿ ಹೋಗಿ ನಿಲ್ಲಿಸೋ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ Iran ನ ಒಳಗಡೆ. Iran ನ ಅಣುವಿಜ್ಞಾನಿ ಬರೋ ಟೈಮ್ನಲ್ಲಿ ಇದರಲ್ಲಿರೋ ಎ ಐ ಕ್ಯಾಮರಾ ಫಖ್ರಿಜಾದೆ ಇದ್ದಾರೆ ಅಂತ ಹೇಳಿ ಕನ್ಫರ್ಮ್ ಮಾಡಿಕೊಂಡು ಯದ್ವಾ ತದ್ವಾ ಫೈರ್ ಮಾಡಿ ಆತನನ್ನು ಮುಗಿಸುತ್ತೆ. ಅದಾದಮೇಲೆ ಏನಾಗುತ್ತೆ? ಅದಾದಮೇಲೆ ಆ ಎ ಐ ಪವರ್ಡ್ ಕಾರ್, ಆ ಬಂದೂಕು ಎಲ್ಲ ಇದ್ದಂಥ ಸೆಟಪ್ ರೋಡ್ ಬದಿಯಲ್ಲಿದ್ದಿದ್ದು ತನ್ನನ್ನು ತಾನು ಸ್ಫೋಟಿಸಿಕೊಂಡು ಪುಡಿ ಪುಡಿ ಪುಡಿಯಾಗಿ ಹೋಗುತ್ತೆ, ಏನು ಕುರುಹೇ ಸಿಗದಂತೆ. ಇದು ಮೊಸಾದ್ನ ಸ್ಟೈಲ್. ಇದಕ್ಕೆ ಸಂಬಂಧಪಟ್ಟಂತೂ ನಾವು ಈ ಹಿಂದೆ ವರದಿಯನ್ನು ಮಾಡಿದ್ವಿ. ಒಂದಷ್ಟು ಸಾಧ್ಯವಾದಷ್ಟು ಲಿಂಕ್ಸನ್ನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ, ರಿಲೇಟೆಡ್ ಲಿಂಕ್ಸನ್ನು ಇಲ್ಲಿ ನೀವು ನೋಡ್ತಾ ಇರ್ಬೋದು. ಎಲಿ ಕೊಹೆನ್, ವಿಶ್ವದ ಸರ್ವಶ್ರೇಷ್ಠ ಸ್ಪೈಗಳಲ್ಲಿ ಒಬ್ಬ ಅಂತ ಗುರುತಿಸಲ್ಪಡುವಂಥ ಎಲಿ ಕೊಹೆನ್ನ ಸ್ಟೋರಿ ಇಲ್ಲಿದೆ. ಉಳಿದಂಥ ಲಿಂಕ್ಸ್ ನೀವು ಇಲ್ಲಿ ನೋಡ್ತಾ ಇದ್ದೀರಿ. ನಿಮ್ಮ ಆಯ್ಕೆಯ ಸ್ಟೋರಿಯನ್ನು ನೀವು ಚೆಕ್ ಮಾಡಿಕೊಂಡು ನೋಡಬಹುದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.